Success Sutra channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಇದೇ ತರದ ವಿಡಿಯೋಗಳನ್ನು ನೋಡಿ. ಜಿಡ್ಡು ಕೃಷ್ಣಮೂರ್ತಿಯವರ ಪೋಷಕರ ಕುರಿತು ಮುಖ್ಯ ಚಿಂತನೆಗಳು. ಒಂದು. ಸ್ವಾತಂತ್ರ್ಯದ ಗೌರವ. ಮಕ್ಕಳ ವೈಯಕ್ತಿಕ ಸ್ವಾತಂತ್ರ್ಯವನ್ನು ಗೌರವಿಸುವುದು ಪೋಷಕರ ಪ್ರಮುಖ ಕರ್ತವ್ಯ. ಎರಡು. ಭಯದಿಂದ ಮುಕ್ತ ಸಂಬಂಧ. ಮಕ್ಕಳ ಮೇಲೆ ಭಯ ಅಥವಾ ಪ್ರಭಾವವನ್ನು ಹುಟ್ಟಿಸುವ ಬದಲು ಪ್ರೀತಿಯಿಂದ ಬಳಸಬೇಕು. ಮೂರು. ಹೇರಿಕೆಗೆ ವಿರೋಧ. ಪೋಷಕರು ತಮ್ಮ ಆಸೆಗಳನ್ನು ಅಥವಾ ನಿರೀಕ್ಷೆಗಳನ್ನು ಮಕ್ಕಳ ಮೇಲೆ ಹೇರಬಾರದು. ನಾಲ್ಕು. ಸ್ವತಂತ್ರ ವ್ಯಕ್ತಿತ್ವ. ಮಕ್ಕಳಿಗೆ ತಮ್ಮದೇ ಆದ ವ್ಯಕ್ತಿತ್ವ ಮತ್ತು ಮಾರ್ಗವನ್ನು ಹುಡುಕಲು ಅವಕಾಶ ನೀಡಬೇಕು. ಐದು. ಪ್ರೀತಿಯ ಸಹಜತೆ. ಪ್ರೀತಿಯಲ್ಲಿ ಹೇರಿಕೆ ಇಲ್ಲದಿರಬೇಕು, ಅದು ನಿಸ್ವಾರ್ಥವಾಗಿರಬೇಕು. ಆರು. ಅನ್ವೇಷಣೆಗೆ ಅವಕಾಶ. ಮಕ್ಕಳಿಗೆ ತಮ್ಮ ಅನುಭವಗಳ ಮೂಲಕ ಕಲಿಯಲು ಅವಕಾಶ ನೀಡುವುದು ಮುಖ್ಯ. ಏಳು. ಪೂರ್ವಾಗ್ರಹಗಳು ಇಲ್ಲದ ವಿದ್ಯೆ. ಮಕ್ಕಳಿಗೆ ಪೂರ್ವಾಗ್ರಹಗಳಿಂದ ಮುಕ್ತ ಶಿಕ್ಷಣವನ್ನು ನೀಡಬೇಕು. ಎಂಟು. ಅನಾವಶ್ಯಕ ನಿಯಂತ್ರಣಕ್ಕೆ ವಿರೋಧ. ಅತಿಯಾದ ನಿಯಂತ್ರಣ ಮಕ್ಕಳ ಸ್ವಾಭಾವಿಕ ಬೆಳವಣಿಗೆಯನ್ನು ತಡೆಯುತ್ತದೆ. ಒಂಬತ್ತು. ಪೋಷಕರ ಆಸೆಗಳಿಗೆ ಮುಕ್ತ ಬೇಲಿ. ಪೋಷಕರು ತಮ್ಮ ಲಾಭಕ್ಕಾಗಿ ಮಕ್ಕಳ ಜೀವನವನ್ನು ರೂಪಿಸಬಾರದು. ಹತ್ತು. ಆಂತರಿಕ ಶಾಂತಿಯ ಪಾಠ. ಪೋಷಕರು ಮಕ್ಕಳಿಗೆ ಆಂತರಿಕ ಶಾಂತಿ ಮತ್ತು ಸಮಾಧಾನದ ಮಹತ್ವವನ್ನು ಕಲಿಸಬೇಕು. ಹನ್ನೊಂದು. ನಿರ್ಣಯ ಶಕ್ತಿಯ ಬೆಂಬಲ. ಮಕ್ಕಳ ನಿರ್ಧಾರ ಕೈಗೊಳ್ಳುವ ಸಾಮರ್ಥ್ಯವನ್ನು ಬೆಳೆಸಲು ಪ್ರೋತ್ಸಾಹಿಸಬೇಕು. ಹನ್ನೆರಡು. ಪ್ರತಿದಿನದ ಕಲಿಕೆ. ಪ್ರತಿದಿನವೂ ಪೋಷಕರು ಮಕ್ಕಳಿಂದ ಕಲಿಯಬೇಕಾದುದು ಅಷ್ಟೇ ಮುಖ್ಯ. ಹದಿಮೂರು. ನಿರಂತರ ವೈಚಾರಿಕತೆ. ಪೋಷಕರು ತಮ್ಮ ಮಾನಸಿಕ ಪ್ರವೃತ್ತಿಗಳನ್ನು ಮತ್ತು ಪೂರ್ವಾಗ್ರಹಗಳನ್ನು ಪರಿಷ್ಕರಿಸಬೇಕು. ಹದಿನಾಲ್ಕು. ಪರಸ್ಪರವಾದ ಶ್ರದ್ಧೆ. ಪೋಷಕರು ಮತ್ತು ಮಕ್ಕಳ ನಡುವಿನ ಸಂಬಂಧ ಶ್ರದ್ಧೆ ಆಧಾರಿತವಾಗಿರಬೇಕು. ಹದಿನೈದು. ಜೀವನದ ಸಂದೇಶ. ಪೋಷಕರು ಮಕ್ಕಳಿಗೆ ಜೀವನದ ಮೂಲ ಸಂದೇಶವನ್ನು ಬೋಧಿಸಬೇಕು, ಪ್ರೀತಿಯಿಂದ ಮತ್ತು ಮನುಷ್ಯತ್ವದಿಂದ. ಹದಿನಾರು. ಸ್ವಾಭಾವಿಕ ತಾಳ್ಮೆ. ಮಕ್ಕಳ ಬೆಳವಣಿಗೆಯಲ್ಲಿ ತಾಳ್ಮೆ ಅತ್ಯಂತ ಮುಖ್ಯ. ಹದಿನೇಳು. ಭಯಕ್ಕೆ ಅವಕಾಶವಿಲ್ಲ. ಮಕ್ಕಳ ಜೀವನದಲ್ಲಿ ಭಯದ ಪ್ರಭಾವವನ್ನು ತಡೆಯಬೇಕು. ಹದಿನೆಂಟು. ಪ್ರೇರಣೆ ಮತ್ತು ಪ್ರೇರಕತೆ. ಮಕ್ಕಳಿಗೆ ಪ್ರೇರಣೆ ನೀಡುವ ಸಂಬಂಧವನ್ನು ಬೆಳೆಸಬೇಕು. ಹತ್ತೊಂಬತ್ತು. ಪ್ರಶ್ನಿಸುವ ಮನೋಭಾವ. ಮಕ್ಕಳಲ್ಲಿ ಪ್ರಶ್ನೆ ಮಾಡುವ ಮತ್ತು ಸತ್ಯವನ್ನು ಹುಡುಕುವ ಮನೋಭಾವವನ್ನು ಪ್ರೋತ್ಸಾಹಿಸಬೇಕು. ಇಪ್ಪತ್ತು. ಸಮೃದ್ಧ ಸಂಬಂಧ. ಪೋಷಕರ ಸಂಬಂಧ ಮಕ್ಕಳ ಜೊತೆ ಸಹಜ ಮತ್ತು ಪ್ರಾಮಾಣಿಕವಾಗಿರಬೇಕು. ಈ ಚಿಂತೆಗಳು ಪೋಷಕರು ಮಕ್ಕಳಿಗೆ ಆಧ್ಯಾತ್ಮಿಕ ಮತ್ತು ಮಾನಸಿಕ ಬೆಳವಣಿಗೆಯನ್ನು ನೀಡುವ ದಾರಿಯನ್ನು ತೋರಿಸುತ್ತವೆ.